ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ನಿಮಗೆಲ್ಲ ಗೊತ್ತೇ ಇದೆ, ಭಾರತ ಪಾಕಿಸ್ತಾನದ ವಿರುದ್ಧ ಒಂದು ರೋಚಕ ಜಯವನ್ನು ಸಾಧಿಸ್ತು. ನಂತರ ಪಾಕಿಸ್ತಾನದಲ್ಲಿ ಏನಾಯಿತು ಆಮೇಲೆ ನಮ್ಮ ಭಾರತ ಜಯವನ್ನು ಗಳಿಸಿದ ಮೇಲೆ ಪಾಕಿಸ್ತಾನದಲ್ಲಿ ಜನಗಳು ಯಾವ ರೀತಿ ಟಿ ವಿ ಹೊಡೆದಾಕೋದು ಬಿಟ್ರೆ ಏನೂ ಮಾಡಲ್ಲ ಅವರು. ಪಾಪ ಟಿ ವಿ ಏನು ಮಾಡಿತ್ತು ರೀ? ಪ್ರತಿ ಸಲ ಒಂದು ಪಾಕಿಸ್ತಾನ ಮ್ಯಾಚ್ ಆದಾಗ ಒಂದು ಹೊಸ ಟಿ ವಿ ತೊಗೊಂಡ್ಬರ್ತಾರೆ ಅಂತ ಕಾಣುತ್ತೆ ಅವರು. ಇನ್ನೊಂದು ಪಾಕಿಸ್ತಾನದಲ್ಲಿ ಟಿ ವಿ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕಂಪ್ನಿಗಳಿಗೆ ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆದ ತಕ್ಷಣ ಪ್ರೊಡಕ್ಷನ್ ಜಾಸ್ತಿ ಮಾಡಿಬಿಡ್ತಾರೆ ಅಂತ ಕಾಣುತ್ತೆ. ಟಿ ವಿ ಎಲ್ಲ ಹೊಡೆದಾಕ್ಬಿಡ್ತಾರಲ್ಲ, ಹೊಸ ಟಿ ವಿಗಳು ತೊಗೊಳಕ್ಕೆ ಬರ್ತಾರೆ ಆಮೇಲೆ. ಇವ್ರೇನೋ ಮಾಡ್ತವ್ರೆ ಇಲ್ಲಿ ಜಾತ್ರೆ, ಅಳ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಪಾಕಿಸ್ತಾನದ ಗತಿ. ಪ್ರತಿ ಸಲ, ಇದು ಒಂದು ವರ್ಷ ಅಂತ ಅಲ್ಲ, ಪ್ರತಿ ಸಲ ಓಕೆ, ಪ್ರತಿ ಸಲ ಒಂದು ಪ್ರತಿ ಸಲ ಒಂದು ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಆದಾಗ, ಇದೊಂದು ಸಲ ಅಂತಲ್ಲ, ಪ್ರತಿ ಸಲ ಮ್ಯಾಚ್ ಆದಾಗಲೂ ಇದೇ ಗತಿ. ಈ ಒಂದು ಪಾಕಿಸ್ತಾನದ್ದು ಏನು ಮಾಡೋದಕ್ಕಾಗಲ್ಲ. ಪ್ರತಿ ಸಲ ಆದಾಗಲೂ ಒಂದು ಟಿ ವಿ ಹೊಡೆದಾಕ್ಬಿಡ್ತಾರೆ ಅವರು. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.